ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೇಲಿ ಏನಾದರೂ ಒಂದು sweet ಮಾಡೋಣ ಅಂತ ಹೇಳಿಬಿಟ್ಟು sweet ಮಾಡ್ತಾ ಇದ್ದೀನಿ. ಇದು ಗೋಧಿ ನುಚ್ಚಿನಿಂದ ಮಾಡಿರೋ sweet. ಆ್ಯಕ್ಚುಲಿ ಗೋಧಿ ನುಚ್ಚಿಂದ ನಮ್ಮ ಕಡೆ ಯೂಶ್ವಲಿ ಗೋಧಿ ಪಾಯಸ ಎಲ್ಲ ಮಾಡ್ತಾರೆ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದೂವರೆ ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಉದುರು ಉದುರು ಇರುತ್ತೆ ಅಂತ ಹೇಳಿಬಿಟ್ಟು ತಿನ್ನೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಅದು ಬಾಯಿಗೇನೋ ಸಿಕ್ದಂಗೆ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಪಾಯಸ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಈ ರೆಸಿಪಿನ ನಾನು ಹೇಗೆ ಮಾಡಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಮೊದಲನೇದಾಗಿ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ನಾನು ಗೋಧಿ ಹಿಟ್ಟನ್ನ ಚೆನ್ನಾಗಿ ಒಂದೆರಡರಿಂದ ಮೂರು ಸರಿ ತೊಳ್ಕೊ ತೊಳ್ಕೊತೀನಿ. ಅದಾದ ನಂತರ ಅದನ್ನು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹೇಗೆ ಅಂತಂದರೆ ಅದು ಒಂದು ಸ್ವಲ್ಪ ನಿಮಗೆ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಅದನ್ನ ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗೋಧಿ ನುಚ್ಚನ್ನ ಹುರ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ನೀವೇನು ತುಪ್ಪ ಹಾಕ್ಕೊಂಡಿರ್ತೀರಲ್ವ, ಸೊ ಅದರಲ್ಲೇ ಮೊದಲನೇದಾಗಿ ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಇನ್ನು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಅದೆಲ್ಲನೂ ನೀವು ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡು ಅದಾದ ನಂತರ ಗೋಧಿ ನುಚ್ಚನ್ನ ಕೂಡ ಹುರ್ಕೊಂಬಿಟ್ಟು ಹುರ್ಕೊಂಡ ನಂತರ ಅದಕ್ಕೆ ನೀವು ಒಂದು ಕಪ್ ಗೋಧಿ ನುಚ್ಚಿಗೆ ಎರಡು ಕಪ್ ನೀರು ಹಾಕಿ ಒಂದು ನಾಲ್ಕು ವಿಷಲ್ ಹಾಕಿಸ್ಕೋಬೇಕು. ಅದಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಸೇರಿಸಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಸೇರಿಸಿ, ಸ್ವಲ್ಪ ಉಪ್ಪು ಹಾಗೆ ಏಲಕ್ಕಿ ಪುಡಿ ಇದೆರಡನ್ನೂ ಮಿಕ್ಸ್ ಮಾಡಿ, ಹಾಗೆ ಫ್ರೈ ಮಾಡ್ಕೊಂಡಿರೋವಂಥ ಡ್ರೈ ಫ್ರೂಟ್ಸ್ನ ಕೂಡ ನೀವು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ನೀವು ಅದನ್ನ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಸೊ ಗೋಧಿ ನುಚ್ಚಿನ ಉದುರುದ್ರಾಗಿರೋವಂಥ ಪಾಯಸ ರೆಡಿ ಆಗೋಗುತ್ತೆ. ಹಾಗೆ ನಾವು ತೇರಿತ್ತು ಅಂತ ಹೇಳಿಬಿಟ್ಟು ನಾನು ನನ್ನ ಹಸ್ಬೆಂಡ್ ಮತ್ತು ಪಾಪು ಮೂರು ಜನ ಊರಿಗೆ ಕೂಡ ಹೋಗಿದ್ವಿ. ಸೆ ತೇರೆಲ್ಲನೂ ಮುಗಿಸ್ಕೊಂಡು ಅದಾದ ನಂತರ ನಾವು ರಿಟರ್ನ್ ಬಂದ್ವಿ. ನಮ್ಮೂರಲ್ಲಿ ಆ್ಯಕ್ಚುಲಿ ಈ ಥರ ಮರದ ತೇರು ಅಂದರೆ ಇದನ್ನು ರೀಸೆಂಟಾಗಿ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬ ಜನ ಕೂಡ ಸೇರಿರ್ತಾರೆ. ಸೊ ನಾವು ಕೂಡ ತೇರೆಲ್ಲ ನೋಡಿಕೊಂಡು ಪೂಜೆ ಎಲ್ಲನೂ ಮಾಡಿಸ್ಕೊಂಡು ಒಂದಿನ ಇದ್ಬಿಟ್ಟು ನೆಕ್ಸ್ಟ್ ಡೇ ನಾವು ಬಂದ್ವಿ. ಆ್ಯಕ್ಚುಲಿ ವರ್ಷಕ್ಕೊಂದು ದಿನ ಈ ಥರ ತೇರು ಅದೆಲ್ಲ ಬರೋದ್ರಿಂದ ಇದು ನೋಡೋಕ್ಕೂ ಒಂಥರ ಖುಷಿ. ನಮ್ಮ ಪಾಪುಗಂತೂ ಇದು ಎಲ್ಲ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ. ಅದರಲ್ಲೂ ಬಿಸಿಲು ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ಬೆಂಗಳೂರಲ್ಲಿ ಮಾತ್ರ ಒಂದು ಸ್ವಲ್ಪ ತಂಪಿರುತ್ತೆ ವಾತಾವರಣ, ಬಟ್ ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಆ ಬಿಸಿಲಲ್ಲೇ ನಿಂತು ನೋಡ್ಕೊಂಬಂದಿದ್ದಾಯಿತು. ನಮ್ಮ ಪಾಪುಗೆ ನಮ್ಮ ಪಾಪುಗಂತೂ ಆ್ಯಕ್ಚುಲಿ ಹತ್ರ ಹೋಗಿ ನೋಡಬೇಕು ಅಂತ ಆಸೆ. ಸೊ ನಮ್ಮ ಮನೆಯವರು ಅವನನ್ನು ಕೂಡ ಕರ್ಕೊಂಡೋಗಿದ್ರು. ಈ ತೇರು ಹಬ್ಬ ಇದೆಲ್ಲ ಒಂಥರ ಏನೋ ಖುಷಿಯಾಗಿ ಆಚರಿಸೋ ಅಂಥ ಒಂದು ಏನಂತಾರೆ ದಿನಗಳು ಅಲ್ವಾ. ಸೊ ವರ್ಷಕ್ಕೊಂದ್ಸರಿ ಬರುತ್ತೆ. ನಾವು ಯಾರ್ಯಾರು ದೂರ ಇರ್ತೀವೋ ಅವರೆಲ್ಲರೂ ಒಟ್ಟಿಗೆ ಸೇರ್ತೀವಿ. ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾಡುವಂಥ ಹಬ್ಬಗಳಾಗಿರುತ್ತೆ ಇದು.
ಹಾಗೆ ಒಂದಿನ ಅಂತೂ ಆಗಲ್ಲ, ಏನಿಲ್ಲ ಅಂತಂದರೂ ಮೂರಿಂದ ನಾಲ್ಕು ದಿನ ಆ ಮನೆಯಲ್ಲಿ ಹಬ್ಬ ಮಾಡ್ತಾರೆ. ಯಾಕೆಂದರೆ ಪಲ್ಲಕ್ಕಿ ಉತ್ಸವ, ತೇರು, ಬೆಲ್ಲದ ಬಂಡಿ ಈ ಥರ ಎಲ್ಲ ತುಂಬ ಇರುತ್ತೆ. ಹಾಗೆ ಹೋಲಿ ಕೂಡ ಇರುತ್ತೆ. ನಾವು ಯೂಶ್ವಲಿ ಹೋಳಿ ಹಬ್ಬದ ದಿನ ನಾವು ಹೋಳಿನ ಆಚರಿಸ್ತೀವಿ. ಬಟ್ ಹಳ್ಳಿ ಕಡೆ ಈ ಥರ ತೇರೆಲ್ಲ ಆಗಿ ಮರುದಿನ ಅಥವಾ ತೇರಾಗಿ ಒಂದಿನ ಬಿಟ್ಟು ನಂತರ ಈ ಹೋಳಿ ಹಬ್ಬನ ಆಚರಿಸ್ತಾರೆ. ಅಲ್ಲಿ ಹಬ್ಬಗಳ ಆಚರಣೆನೇ ಬೇರೆ, ಬಟ್ ಅದೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇಷ್ಟು ದೇವ್ರನ್ನ ಕರ್ಕೊಂಡು ಬಂದಿದ್ದರು. ದೇವ್ರಿಗೆ ಅಲಂಕಾರ ಮಾತ್ರ ಕಣ್ಣು ತುಂಬಿಕೊಳ್ಳೋ ಅಷ್ಟು ಚೆನ್ನಾಗಿ ಮಾಡಿದರು. ಎಲ್ಲ ಹೆಂಡ ಹೆಣ್ಣು ದೇವರಾಗಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎದ್ದು ಬರುತ್ತೇನೋ ಅನ್ನೋ ಥರ ನಮಗೆ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲ ಹೂವಿನ ಅಲಂಕಾರ. ಸೊ ಇದು ಮರುದಿನದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಅಂದರೆ ನಮ್ಮ ಮನೆ ಕಡೆ, ನಮ್ಮೂರ ಕಡೆ ಎಲ್ಲ ತೇರಾಗಿದ್ದ ನಂತರ ಸಿಡೆ ಅಂತ ಮಾಡ್ತಾರೆ ನನ್ನ ಹಸ್ಬೆಂಡ್ ಮನೆ ಕಡೆ. ಸೊ ಸಿಡೆ ಅಂದರೆ ಈ ಥರ ಇರುತ್ತೆ. ಸೊ ಈ ಥರ ಮಾಡ್ತಾರೆ. ಎಲ್ಲ ದೇವರು ನಮ್ಮ ಊರಿನ ದೇವ್ರ ಜೊತೆಗೆ ಇನ್ನೂ ಒಂದು ನಾಲ್ಕೈದು ದೇವರು ಕೂಡ ಬಂದಿರುತ್ತೆ. ಸೊ ಎಲ್ಲ ದೇವ್ರನ್ನೂ ಪಲ್ಲಕ್ಕಿ ಉತ್ಸವದ ಥರ ಈ ಥರ ಕರ್ಕೊಂಡು ಬಂದು ಆಚರಿಸ್ತಾರೆ. ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಯಾರ ಮೇಲೆ ಕುತ್ಕೊಂಡ್ಬಿಟ್ಟು ಅದು ಅರ್ಶಿಣನ ಉಗ್ತಾ ಇದ್ದಾರಲ್ವ, ಸೊ ಅವರ ಅವರು ಪೂರ್ತಿ ದಿನ ಉಪವಾಸ ಇದ್ದು ಇದನ್ನು ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದರಲ್ಲೂ ದೇವ್ರಂತೂ ಎಳ್ದಾಡ್ತಾ ಇರ್ತಾರೆ. ನಾವು ಅಂದ್ಕೊಳ್ತೀವಿ ಜನ ಹೊತ್ಕೊಂಡಿರೋರು ಎಳ್ದಾಡ್ತಾರೆ ಅಂತ ಅಂದ್ಕೊಳ್ತೀವಿ, ಬಟ್ ಆ ದೇವರು ಹಂಗೆ ಎಳ್ದಾಡ್ಸತ್ತೆ. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಸೊ ನಾನು ಅದನ್ನೆಲ್ಲ ನಂಬ್ತೀನಿ. ಅದನ್ನ ಕಣ್ಣಾರೆ ನೋಡಿರೋರು ಕೂಡ ನಂಬ್ತಾರೆ, ನಂಬದೇ ಇರೋರು. ಹಾಗೆ ನಿಮ್ಮೂರ ಕಡೆ ಎಲ್ಲ ಯಾವ ಥರ ತೇರು ಹಬ್ಬನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ನೀವು ಈ ಥರ ಯಾವುದಾದ್ರೂ ಸಿಡೆ ಈ ಥರ ಎಲ್ಲನೂ ನೀವು ಕೂಡ ಹೋಗಿ ನೋಡಿದರೆ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಹಾಗೆ ನೋಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಕೂಡ ಇದೆಲ್ಲನೂ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರಿಗೆ ಬರಬೇಕಾಗಿತ್ತು. ಜೊತೆಗೆ ಈ ಊರಿಂದ ದೇವ್ರು ಏನಿದೆ ಅಲ್ವಾ, ಸೊ ಹೆಣ್ಣು ದೇವರು, ಅದಕ್ಕೆ ನಾನು ಸೀರೆ ಮತ್ತು ಮಡ್ಲಕ್ಕಿ ಕೂಡ ಕೊಡಬೇಕಾಗಿತ್ತು. ಹಾಗಾಗಿ ಇದೆಲ್ಲ ಮುಗಿಸ್ಕೊಂಡು ಅದಾದ ನಂತರ ಹೋಗ್ಬಿಟ್ಟು ನಾನು ಸೀರೆ ಮತ್ತು ಮಡ್ಲಕ್ಕಿನ ಕೂಡ ಕೊಟ್ಬಿಟ್ಟು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬಂದೆ ಬಂದೆ. ಹಾಗೆ ನಾನು ಮಡ್ಲಕ್ಕಿ ಅಂತಂದರೆ ಸೀರೆ, ಅಕ್ಕಿ, ಬೆಲ್ಲ, ಬಳೆ, ಆಮೇಲೆ ಬೇಳೆ ಇದೆಲ್ಲನೂ ಕೊಟ್ಟಿದ್ದೆ ಮಡ್ಲಕ್ಕಿ ಅಂತ ಹೇಳಿಬಿಟ್ಟು. ನೋಡಿ, ಆ್ಯಕ್ಚುಲಿ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೇವರು ಕೂಡ ಅಲಂಕಾರ ಮಾಡಿದ್ದಾರೆ ಅಲ್ವಾ, ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ ಕಾಣಿಸ್ತಾ ಇದೆ. ಯಾವುದೇ ಹೆಣ್ಣು ದೇವರಾದರೂ ಅದು ಅಲಂಕಾರ ಮಾಡಿದ ಮೇಲೆ ಒಂದು ತಾಯಿನೇ ಕೂತಿದ್ದಾರೇನೋ, ಈಗ ಎದ್ದು ಬರ್ತಾರೇನೋ ಅನ್ನೋ ಥರ ಇರುತ್ತೆ ಅಲ್ವಾ. ನನಗಂತೂ ಇದು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ನನಗಂತೂ ಖುಷಿ ಕೂಡ ಆಯಿತು ತುಂಬ ನೋಡಿ ನೋಡಿಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.